ಆನೇಕಲ್ ತಾಲೂಕು, ಶೆಟ್ಟಳ್ಳಿ, ಮರಸೂರು ಶೆಟ್ಟಳ್ಳಿ. ನಾನು ಇಲ್ಲಿ ಬಂದ 5 ಗಾಳಿಗಳು ಇಟ್ಕೊಂಡಿದ್ದು. ನನಗೆ ನಾನು ಎಲ್ಲೆಲ್ಲ ತೋರಿಸಿದೆ, ಅದು ವಾಸಿ ಆಗಿಲ್ಲ. ಇಲ್ಲಿ ಅಮ್ಮನ ಹತ್ರಕ್ಕೆ ಬಂದಾಗ ಅದು ವಾಸಿ ಆಯಿತು, ಚೆನ್ನಾಗಾಯಿತು. ಇಲ್ಲಿ ಬಂದಾಗ ನಾನು ಮುಂಚೆ ಹಿಂಗಿದ್ದಿಲ್ಲ, ಫುಲ್ಲು ಇವಾಗ ಇವಾಗ ಇಂಪ್ರೂವ್ಮೆಂಟ್ ಆಗ್ತಾ ಇದ್ದೀನಿ.
ಹ್ಮ್.
ಮುಂಚೆ ಅಂದರೆ ನನ್ನ ಮಕ್ಕಳೇ ನೋಡೋಕ್ಕಾಗ್ತಾಯಿದ್ದಿಲ್ಲ, ಚಿಕ್ಕಲೋನ್ ಆಗೋಗ್ಬಿಟ್ಟಿತ್ತು, ಆ ಥರ ಆಗೋಗ್ಬಿಟ್ಟಿತ್ತು.
ಓಕೆ.
5 ಗಾಳಿಗಳು ಇಟ್ಕೊಂಡು ಇಲ್ಲಿಗೆ ಬಂದಾಗ ಚೆನ್ನಾಗಾಗಿ ಅಮ್ಮನ ಹತ್ರ ಚೆನ್ನಾಗಾಗಿ ಅಮ್ಮನೂ ನನ್ನ ಮೇಲೆ ಮೈ ಮೇಲೆ ಬರಂಗಾಯಿತು.
ಓಕೆ. ಹ್ಮ್. ಹ್ಮ್.
ಇಲ್ಲಿ ಪವಾಡ ಆಯ್ತಣ್ಣ.
ಹ್ಮ್.
ಇದನ್ನ ನಮ್ಮದೇ ನಾನು ಅಮಾವಾಸ್ಯೆ ಹುಣ್ಣಿಮೆ ಅವಾಗ ಅವಾಗ ಬಂದು ಹೋಗ್ತಾ ಇರ್ತೀನಿ.
ಅಮ್ಮನ ಪವಾಡ ಬಗ್ಗೆ ಏನ್ ಹೇಳ್ತೀರಾ ಸರ್?
ಇಲ್ಲಿ ಫುಲ್ ಪವರ್ ಐತೆ.
ಹಾ.
ಪವಾಡ ಅಂದರೆ ಫುಲ್ಲು. ನಾನು ಎಲ್ಲೆಲ್ಲ ಹೋಗಿದ್ದೆ, ಮಂತ್ರವಾದಿಗಳ ಹತ್ರ ಎಲ್ಲೆಲ್ಲ ಹೋಗಿದ್ದೆ, ಜಾಸ್ತಿ ಜಾಸ್ತಿ ದುಡ್ಡು ಹಾಳು ಮಾಡ್ಕೊಂಡಿದ್ದೀನಿ. ಚೆನ್ನಾಗಿದ್ದನು ಮಂತ್ರವಾದಿಗಳ ಹತ್ರ ಹೋಗಿ ದುಡ್ಡು ಹಾಳು ಮಾಡ್ಕೊಂಡಿದ್ದೀನಿ. ಇಲ್ಲಿಗೆ ಬಂದಾಗ ಅಮ್ಮನ ಹತ್ರ ಇವಾಗ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ತಾ ಇದ್ದೀನಿ. ಹಾಸ್ಪಿಟಲ್ ಬರ್ತೈತೆ. ಫುಲ್ಲು ನಾನು ನಂಬಕ್ಕಾಗ್ತಾ ಇದ್ದಿಲ್ಲ.
ಹೊಸದಾಗಿ ಬರೋ ಭಕ್ತಾದಿಗಳು, ಹೊಸದಾಗಿ ಬರುವಂತ ಭಕ್ತಾದಿಗಳು ಏನು ಹೇಳಕ್ ಬಯಸ್ತೀರಾ?
ಹೊಸ್ದಾಗಿ
ಬರುವಂತ ಭಕ್ತಾದಿಗಳು ಏನ್ ಹೇಳಕ್ ಬಯಸ್ತೀರಾ ಸರ್? ಹೊಸದಾಗಿ ಯಾರು ಬರ್ಬೇಕು ಅಂತ ಹೇಳ್ತಾರೆ ದೇವಸ್ಥಾನಕ್ಕೆ, ಅವ್ರಿಗೆ ಏನ್ ಹೇಳಕ್ ಬಯಸ್ತೀರಾ ನೀವು?
ಹಾಂ
ಅಂದ್ರೆ ಅಮ್ಮನ್ ನಂಬ್ಕೊಂಡು ಬರ್ಬೋದಾ, ಹೆಂಗೆ ಏನಂತ?
ಹೊಸ್ದಾಗಿ ಬಂದರೆ ತುಂಬಾನೇ ಒಳ್ಳೇದಣ್ಣ, ನಂಬಬೇಕು ಅಮ್ಮನ.
ಹ್ಮ್.
ಇಲ್ಲಿ ಒಳ್ಳೇದಾಗತ್ತೆ.
ಹ್ಮ್.
ಯಾವುದೇ ಮಾಟ ಮಂತ್ರ ಇಲ್ಲಿ ದೇವ್ಗಳಿರ್ಲಿ ಕಳೆದೋಗ್ತವೆ.
ಹ್ಮ್. ಓಕೆ.
ಎಷ್ಟು ದಿನದಿಂದ ಬರ್ತಾಯಿದ್ರ?
ನಾವು ಒಂದೆರಡು ತಿಂಗಳಿಂದ ಬರ್ತಾ ಇದೀವಿ.
ಅಲ್ಲಿಗೆ ಯಾವಾಗ ನಿಲ್ಸಿದ್ದು? ಅಲ್ಲಿಗೆ ಯಾವಾಗ ನಿಲ್ಸಿದ್ದು?
ಅಂಗಡಿ ತಗೊಂಡ್ ಹೋಗಿದ್ದಾರೆ ತಾನೇ, ತೋರ್ಸಿದೀ ತಾನೇ? ಅಮಾವಾಸ್ಯೆ ಒಳಗಡೆ ತರಿಸ್ತೀನಿ ಅಂದೆ, ಯಾಕೆ ಬಂದಿಲ್ಲ ಇನ್ನವರು? ಅವ್ರ ಕೈ ಕಾಲು ಬೀಳಿಸ್ತೀನಿ ಅಂದೆ, ನನ್ ಕಾಲ್ ಬಿದ್ದೋಗಿದೆ ಮತ್ತೆ ನಿನ್ನೆಯಿಂದ. ಮತ್ತೆ ಮಾಡ್ತಿದಾರಲ್ಲ ಅವ್ರಿಗೆ ತೋರ್ಸು. ನನಗೇನಕ್ ತೋರಿಸ್ತಿದೀಯ ಮತ್ತೆ ನೀನು? ನನ್ ಮನೆಯವ್ರು ನೋವು ತಿಂತಾ ಇದಾರೆ, ಅವ್ರು ನೋವು ತಿಂತಿರೋದ್ ನಾವು ಕಣ್ಣಲ್ಲೂ ಕೂಡ ನೋಡ್ತಾ ಇಲ್ಲ, ಕಿವಿಲೂ ಕೇಳ್ತಾ ಇಲ್ಲ. ಇನ್ನು ಎಷ್ಟ್ ದಿನ ಕೊಡ್ತೀಯ ನನ್ಗಿನ್ನ ನೋವು? ಚಿಕ್ಕದ್ರಿಂದ ಬರೀ ನೋವಲ್ಲೇ ಸಾಯಿಸ್ತಾ ಇದೆಯಲ್ಲ. ನಮ್ಮಮ್ಮ ಬರ್ತಾ ಇತ್ತು ತಾನೇ, ಮತ್ತೆ ಏನಕ್ಕೆ ಬೈಕಟ್ ಹಾಕಿದ್ದಾರೆ?
ಕೊಡ್ತೀನಿ ಅವ್ರಿಗೆ ತೊಂದ್ರೆ.
ಎಷ್ಟ್ ದಿನ ಕೊಡ್ತೀಯಮ್ಮ? ಎಷ್ಟ್ ದಿನ ಕೊಡ್ತೀಯ ಹೇಳು? ಇಷ್ಟ್ ದಿನ ಅಂತ ಹೇಳು, ನಾನ್ ಕಾಯ್ತೀನಿ.
48 ದಿನದಲ್ಲಿ ನಿನ್ ಕಣ್ಣು ಮುಂದೆ ಬಿದ್ದಿರ್ಬೇಕು.
ಹಾ. ಹಾ.
ಹೋಗು.
ಮಂಗಳಾರತಿ ಮಾಡಿ, ಮಂಗಳಾರತಿ ಮಾಡ್ರಿ. ಹಿಂದೆ ಹಂಗೆ ಇರ್ಲಿ, ಕೈ ಹಿಂದೆ ಹಂಗೆ ಕೈ ಇಟ್ಕೊಳ್ರಿ. ಎತ್ತ ದರ್ಶಕ.
ಏನಾದ್ರು ಇದು ಹೇಳ್ಬಿಡಮ್ಮ ಲಾಸ್ಟಿಗೆ. ದೇವ್ರ ಪೂಜೆ ಮಾಡ. ಅಷ್ಟೇನಾ? ಹಾ, ಇನ್ನೇನಾದ್ರೆ ಹೇಳ್ಬಿಡು.
ಹಲೋ, ನಾನು ತನಿಷಾ. ನಾವು ಅಲಾಲ್ಸಂದ್ರದಿಂದ ಬಂದಿದ್ದೀವಿ. ಬಟ್ ಇಲ್ಲಿ ಬಂದಾಗಿಂದ ನಮಗೆ ತುಂಬ ಒಳ್ಳೆಯದು ಆಗೈತೆ. ದೇವಸ್ಥಾನಲ್ಲಿ ಬಂದು ಒಂದು 3-4 ಸರಿ ಬಂದು ಹೋಗಿದ್ದೀವಿ. ಇಲ್ಲಿ ಬಂದಾಗಿಂದ ನಮ್ಮದು ಎಷ್ಟು ಕಷ್ಟ ಐತೆ, ಬರ್ತಾ ಬರ್ತಾ ಎಲ್ಲ ಕಡಿಮೆ ಆಗ್ತೈತೆ. ಇಲ್ಲಿ ಬಂದಾಗಿಂದ ನಮ್ಮದು ಯಾವುದು ಕಷ್ಟ ಐತೆ, ಯಾವುದು ನಮ್ಗೆ ಆಗ್ತಾ ಇರ್ದಿರ ಅದೆಲ್ಲ ಕೆಲಸಗಳು ನಮ್ಮದು ಒಳ್ಳೆಯದು ಆಗ್ತೈತೆ.
ಯಾವ್ದು ಒಂದೆರಡು ಅನುಭವ ಇದೆ?
ಇಲ್ಲಿ ಬಂದಿರೋದು ಅಂದರೆ ತುಂಬ ಮಕ್ಳಿಗೆ ಒಂದು ಸ್ವಲ್ಪ ಹುಷಾರಿರ್ತಾ ಇರ್ದಿಲ್ಲ. ಬಂದಾಗಿಂದ ಮಕ್ಳುಗಳನ್ನು ಪರವಾಗಿದ್ದಾರೆ. ಮತ್ತು ನಮ್ಮದು ಒಂಚೂರು ಕಷ್ಟಗಳು ಇದ್ದಿರೋದನ್ನು ಮನಸ್ಸು ಒಂದು ಸ್ವಲ್ಪ ಏನನ್ಬೋದು, ಬಂದರೆ ಒಂಥರ ಖುಷಿ ನಮಗೆ ಇಲ್ಲಿ ಬಂದಾಗಿಂದ.
ಇರಿ, ಕರಿತೀನಿ.
ಸೈಡ್ ಬನ್ನಿ, ದಯವಿಟ್ಟು ಸೈಡ್ ಬನ್ನಿ,
ನಾಗಮಾರಮ್ಮ,
ದಯವಿಟ್ಟು ಈ ಕಡೆ ಬರಮ್ಮ ನೀನು. ನಂಬರ್ 2 ನಿನ್ಗೆ ಗೊತ್ತು, 2 ನನಗೆ ಗೊತ್ತು.
ದೊಡ್ಡಮ್ಮ ಮತ್ತೆ ನಾಡ್ಮಾರಮ್ಮನವರು, ನಿಮ್ಮ ಹೆಸರು ರವಿ ಅನ್ನೋರ್ಗೆ ಒಳ್ಳೇದಾಗುತ್ತೆ ಅಂದ್ರೆ ಬಲಗಡೆ ಕೊಡಮ್ಮ, ಅವ್ರ ಕಡೆಯಿಂದ ಒಳ್ಳೇದಾಗುತ್ತೆ ಅಂದ್ರೆ. ಅನ್ನೋರು ನೀಲವಂತಿ ಅಂತ ಫಿಲಮ್ ಮಾಡ್ತಾ ಇದ್ದಾರೆ. ಪ್ರೊಡ್ಯೂಸರ್ ಈ ವರ್ಷದಲ್ಲೇ ಹಾಕಿ ಆಗುತ್ತಂದ್ರೆ ಬಲಗಡೆ ಕೊಡಮ್ಮ, ಆಗಲ್ಲ ಇನ್ನು ಲೇಟ್ ಆಗುತ್ತಂದ್ರೆ ಎಡಗಡೆ ಕೊಡು.
ನನ್ನ ಹೆಸರು ಅಂಜಲಿ ಅಂತ. ನಾವು ಯಲಹಂಕದಿಂದ ಬಂದಿದ್ದೀರಿ. ಹಿಂಗೆ ಯೂಟ್ಯೂಬಲ್ಲಿ ಚಾನಲ್ ನೋಡಿ ನಮಗೆ ಗೊತ್ತಾಯ್ತು ಇಲ್ಲಿ ದೇವಸ್ಥಾನಕ್ಕೆ ಬಂದರೆ ಒಳ್ಳೇದಾಗುತ್ತೆ ಅಂತ, ಅದರಿಂದ ಬಂದಿದ್ದೀರಿ. ಬಂದು ನಮ್ಗೇನು ಚೆನ್ನಾಗಿ ಒಳ್ಳೇದೇ ಆಗಿದೆ, ಚೆನ್ನಾಗಾಗಿದೆ.
ಯಾವ್ದು ಒಂದೆರಡು ಅನುಭವ ಇದೆ, ನಿಮ್ಗೆ ಏನ್ ಪವಾಡ ಆಗುತ್ತೆ?
ನಮ್ಮ ಮನೇಲಿ ನಮ್ಮ ಅಣ್ಣ ಒಬ್ರಿಗೆ ಹುಷಾರಿರ್ಲಿಲ್ಲ, ಅದರಿಂದ ಅವ್ರನ್ನ ಕರ್ಕೊಂಬಂದ್ರಿ. ಈಗ ನಮ್ಮ ಅಣ್ಣ ಚೆನ್ನಾಗಾಗಿದ್ದಾರೆ, ನಮ್ಮ ಮನೆಗೆಲ್ಲನೂ ಚೆನ್ನಾಗಾಗಿದೆ.
ಆಯ್ತು.
ನರಶಿಕ್ಷೆ ಗುರಿ ಆದರೆ ತೂಗಿಸ್ಕೊಂಡು ಇತಿಹಾಸದಲ್ಲಿ ಸರಿನಾ? ದಯವಿಟ್ಟು ಎಚ್ಚರಿಕೆ ಕೊಡು.
ಅಯ್ಯೋ ಮಾ ಸ್ವಾಮಿ,
ಹಾ ಅಮ್ಮ ಕೊಡ್ತಾರೆ ಕೊಡ್ತಾರೆ, ಎಲ್ಲ ಆಡ್ಬೇಡ್ರಿ. ಇಕ್ರಿ ಕೆಳಕ ಕೈ ಸೈಡ್ಗೆ ಹೋಗ್ರಿ,
ಸೈಡ್ಗೆ ಹೋಗ್ರಿ, ಸೈಡ್ಗೆ ಹೋಗ್ರಿ, ಒಂದ್ ಸ್ವಲ್ಪ ಸೈಡ್ಗೆ ಹೋಗ್ರಿ, ಸೈಡ್ಗೆ ಹೋಗಿ, ಸೈಡ್ಗೆ ಹೋಗಿ ಮಾ, ಸೈಡ್ಗೆ ಹೋಗಿ, ಸೈಡ್ಗೆ ಹೋಗಿ.
ನನ್ನ ಹೆಸರು ನಂದಿನಿ ಅಂತ ಹೇಳಿ. ನಾನು ಮಾರತಹಳ್ಳಿ ಬ್ರಿಡ್ಜಿಂದ ಬರ್ತಿರೋದು. ಏನಂತಂದರೆ ತುಂಬ ಅವೇ ಹತ್ತತ್ರ ಒಂದು ವರ್ಷ ಆಯ್ತಾ ಬಂತು ನಾನು ಈ ಸನ್ನಿಧಾನಕ್ಕೆ ಬಂದು. ಇಲ್ಲಿ ಯೂಟ್ಯೂಬ್ ಚಾನಲ್ ಒಂದು ನೋಡಿ ನಾನು ಫಸ್ಟ್ ಬಂದಿದ್ದು ಈ ದೇವಸ್ಥಾನಕ್ಕೆ. ಬಂದಾಗಿಂದ ಇಲ್ಲಿವರೆಗೂ ಒಳ್ಳೆ ರಿಸಲ್ಟೇ ಸಿಕ್ಕಿದೆ. ಅನ್ಕೊಳ್ಳೋದಕ್ಕಿಂತ ಜಾಸ್ತಿನೇ ಆಗಿದೆ. ನಾನು ಏನು ಅನ್ಕೊಂತೀನೋ ಅದೆಲ್ಲ ಕೆಲಸನೂ ನನ್ನ ಕೈಗೆ ಒಪ್ಪಿದೆ. ಮತ್ತು ಅಮ್ಮನವರ ಕ್ಷೇತ್ರದಲ್ಲಿ ತುಂಬ ಪವಾಡಗಳು ನಡೀತಾ ಇರೋದ್ರಿಂದ, ಇನ್ನೊಂದೇನಂದ್ರೆ ಎಷ್ಟೋ ದೇವಸ್ಥಾನಗಳಿಗೆ ಹೋದಾಗ ವಿಗ್ರಹಗಳನ್ನ ಮುಟ್ಟಕ್ ಬಿಡೋದಿಲ್ಲ, ಮತ್ತೆ ಅಭಿಷೇಕಕ್ಕೆ ನಮ್ಗೆ ದಾರಿ ಮಾಡ್ಕೊಡೋದಿಲ್ಲ. ಆದ್ರೆ ಈ ಕ್ಷೇತ್ರದಲ್ಲಿ ಬಂದು ಅಭಿಷೇಕನ ಮೊಟ್ಟ ಮೊದಲ ಬಾರಿಗೆ ನಮ್ಮ ಒಂದು ಭರತ ಖಂಡದಲ್ಲೇ ಮೊಟ್ಟ ಮೊದಲ ಬಾರಿಗೆನೆ ಅಭಿಷೇಕ ಮಾಡೋದಕ್ಕೆ, ದೇವ್ರಿಗೆ ಅಭಿಷೇಕ ಮಾಡೋದಕ್ಕೆ ಅಂತ ಒಂದು ಅವಕಾಶನ ಕಲ್ಪಿಸ್ಕೊಟ್ಟಂತ ದೇವಸ್ಥಾನ ಅಂದ್ರೆ ಇದು ಒಂದೇನೆ. ಆಮೇಲೆ ತುಂಬಾ ಖುಷಿಯಾಗಿ ಹೇಳೋವಂಥದ್ದು ಏನಂತಂದ್ರೆ, ಏನ್ ಅನ್ಕೊಂಡ್ರು ಅಂದ್ರೆ ಯಾರೋ ಬಂದು ನಮ್ ಮುಂದೆ ಕೂತು ನಮ್ಗೆ ಏನೋ ಪರಿಹಾರಕ್ಕೆ ದಾರಿ ಮಾಡ್ಕೊಡ್ತಾರೆ ಅನ್ನೋದೆಲ್ಲ ಇಲ್ಲೇನು ಇಲ್ಲ. ನಾವೇ ಕೂತು ಅಮ್ಮನವ್ರ ಹತ್ರ ಪ್ರಶ್ನೆಗಳನ್ನ ಹಾಕ್ಬೋದು, ಅಮ್ಮನವರು ಆ ಪ್ರಶ್ನೆಗೆ ಉತ್ತರಗಳನ್ನ ಕೊಡ್ತಾರೆ. ಮತ್ತೆ ಇನ್ನೊಂದೇನಂದ್ರೆ, ಇಲ್ಲಿ ಏನು ಅಮ್ಮನವರು ಮೆರವಣಿಗೆ ಹೊರಟಾಗ ಏನು ತೋರಿಸ್ತಾರೆ, ಸರಿ ತಪ್ಪುಗಳನ್ನ ಅದ್ರಂತೆ ಪಾಲಿಸಿದ್ರೆ ನಮ್ಮ ಏನೇ ಪ್ರಾಬ್ಲಮ್ಸ್ ಇದ್ರು ಅದನ್ನ ಸಾಲ್ವ್ ಮಾಡ್ಕೊಬೋದು. ತುಂಬಾ ಖುಷಿ ಆಗುತ್ತೆ ಈ ಕ್ಷೇತ್ರಕ್ಕೆ ಬರೋದಕ್ಕೆ. ಮತ್ತೆ ಪ್ರತಿ ಸಲ ಬಂದಾಗ್ಲೂ ಅಷ್ಟೇನೆ ನನ್ಗೇನೋ ಒಂಥರ ಬೆಸ್ಟ್ ಫೀಲಿಂಗ್ ಮತ್ತೆ ಪಾಸಿಟಿವ್ ವೈಬ್ ಜಾಸ್ತಿ ಆಗ್ತಾ ಇರುತ್ತೆ. ಪ್ರತಿ ಸಲ ಬಂದಾಗ್ಲೂನು ನಾನು ಎಷ್ಟೇ ನೋವುಗಳಿದ್ರು ಈ ಕ್ಷೇತ್ರದಲ್ಲಿ ತುಂಬಾ ತುಂಬಾ ಅಂದ್ರೆ ತುಂಬಾ ಮೈಂಡು ರಿಫ್ರೆಶ್ ಮಾಡ್ಕೊಂಡು ತುಂಬಾ ಹ್ಯಾಪಿಯಾಗಿ ಇಲ್ಲಿಂದ ಹೋಗ್ತೀನಿ. ಬಂದ್ವಿ ಅಂದ್ರೆ ಇಲ್ಲಿಂದ ಹೋಗೋದಕ್ಕೆ ಮನ್ಸಾಗೋದಿಲ್ಲ, ಅಷ್ಟೊಂದು ಖುಷಿ ಕೊಡುತ್ತೆ ಈ ಕ್ಷೇತ್ರ ನಮ್ಗೆ. ಅನ್ಕೊಂಡಿರ್ಲಿಲ್ಲ ಇಷ್ಟು ಒಳ್ಳೆ ಕ್ಷೇತ್ರ ನನ್ಗೆ ಒಂದು ದಾರಿ ಮಾಡುತ್ತೆ, ನನ್ನ ಜೀವನದಲ್ಲಿ ಸಂತೋಷ ಸುಖ ನೆಮ್ಮದಿಯನ್ನ ತಂದು ಕೊಡುತ್ತೆ ಅಂತ ಹೇಳಿ. ಎಲ್ರಿಗೂ ಹೇಳೋದೇನಂತಂದ್ರೆ, ಮನ್ಸ್ಫೂರ್ತಿಯಾಗಿ ನಂಬಿ ಮನ್ಸ್ಫೂರ್ತಿಯಾಗಿ ಬಂದು ಅಮ್ಮನವ್ರ ಸೇವೆಯಲ್ಲಿ ಪಾಲ್ಗೊಳ್ಳಿ, ಎಲ್ರಿಗೂ ಒಳ್ಳೇದಾಗುತ್ತೆ. ಖಂಡಿತವಾಗೂ ಅಮ್ಮನವ್ರು ಕೈ ಹಿಡಿತಾರೆ, ಪ್ರತಿ ಕ್ಷಣ ಅಮ್ಮನವ್ರು ಕೈ ಹಿಡಿದು ನಡೆಸ್ತಾರೆ ಅನ್ನೋದೇ ನನ್ನ ಅಭಿಪ್ರಾಯ.